ಹಾಯ್ ಫ್ರೆಂಡ್ಸ್, ಇವತ್ತು ನೋಡ್ತಿರೋದು Agriculture life YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಕೂಡ ಮಾಡಿ. ಇವತ್ತು ನೋಡಿರ್ಬೋದು ನಿಂಬೆ ಗಿಡ. ನಿಂಬೆ ಗಿಡದ ಬಗ್ಗೆ ಹೆಂಗಂದ್ರೆ, ಈಗಲ ನೀವು ಹೂವಾಡುವ ಹಂತದಲ್ಲಿ ಅದು ನಿಂಬೆ ಗಿಡ. ನಾವು ಯಾವ ರೀತಿಯ ನೀರು ಕೊಡಬೇಕು ಮತ್ತು ಯಾವ ರೀತಿ ನೀರು ಬಿಡಬೇಕು, ಗಿಡಗಳಿಗೆ ಯಾವ ಸ್ಪ್ರೇ ಮಾಡಬೇಕು. ಈಗ ಏನದ ಥಂಡಿ ಸೀಸನ್ ಅದ. ಥಂಡಿ ಸೀಸನ್ ಅಂದ್ರೆ ಅದ್ರಾಗಲ್ರಿ ಜಿಗಿ ಬೀಳ್ತಿರ್ತದೆ. ಜಿಗಿ ಬೀಳೋದಂದ್ರೆ ತೋರಿಸ್ತೀನಿ ಈಗ ರೀ. ಎಲೆ ಮೇಲೆ ಏನಾಗಿರ್ತದೆ ಈಗ, ಈ ಟೈಪ್ ಹೊಗೆ ಬಿಟ್ಟಂಗೆ ಬಿದ್ದಂಗೆ ಬಿದ್ದಿರ್ತದೆ ಈಗ ರೀ. ಈ ಟೈಪ್ ಬಿಳಿ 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 ಇರ್ತದೆ ರೀ. ಇದು ಜಿಗಿ ಬೀಳ್ತಾರೆ ಹಿಂಗೆ. ಈ ಟೈಪ್ ಇಲ್ಲಿ ಜಿಗಿ ಬಿದ್ದು ನೋಡ್ರಿ. ನಾವೇನು ಮಾಡ್ಬೇಕು ರೀ, ಇದಕ್ಕೆ ಕಾಮನ್ ಆಗಿ ಸುಲೇಮಾನ್ ಹುಡ್ಕೋಬೇಕು ರೀ. ಸುಲೇಮಾನ್ ಹುಡ್ಕೋದ್ರಿಂದ ಏನಾಗ್ತದ, ಅದಕ್ಕೆ ಹೂವು ಜಿಗಿ ತೊಳ್ಕೊಂಡು ಹೋತ್ರಿ. ಜಿಗಿ ತೊಳ್ಕೊಂಡಾಗ ಏನು ಮಾಡ್ತಾ, ಹೂವು ಕತ್ತರಿಸ್ತೀರಿ. ಜಿಗಿ ಬಿತ್ತ ಹೂವು ಕತ್ತರಿಸ್ಬಿಡ್ತದೆ, ಸಂಪೂರ್ಣವಾಗಿ ಹೂವು ಕಲಾಸ ಆಗಿಬಿಡ್ತದೆ. ಅಂದ್ರಲ್ರಿ ನಾವು ಈಗ ಸುಲೇಮಾನ್ ಹೊಡ್ಕೊಂಡೇವು ಅಂದ್ರೆ ಏನು ಮಾಡ್ತಾರೆ, ಅದು ಸ್ಪ್ರೇ ನಾರ್ಜ ಆಗಿರ್ಬೋದು, ದಾಮಿ ಆಗಿರ್ಬೋದು. ಮತ್ತು ಇನ್ನೊಂದ್ರೆ ಇನ್ಸೆಕ್ಟ್ ಸೈಡ್ ಅಂತಂದ್ರೆ ಅದು ಕಿವುಡಿಗಳನ್ನು ಏನು ಮಾಡ್ತಾರೆ, ವೈಟ್ ಕಿವುಡಿ ಬರ್ತಾರೆ, ವೈಟ ಕೆಂಪು ಮೋತಿ ಬರ್ತಾವೆ ರೀ. ಅಂದ್ರೆ ಕಣ್ಣಿಗೆ ಕಾಣಲ್ಲ ರೀ ಜಾಸ್ತಿ ಅವು. ಈಗ ಅಲ್ರಿ ಜಾಡು ಬಿಡ್ತು ನೋಡ್ರಿ, ಆ ಜಾಡುದ ಮೇಲೆ ತಿರ್ಗಾಡ್ತಾವೆ. ರಾತ್ರಿ ಮೇಯ್ತಾವ್ರಿ, ಜಾಸ್ತಿ ರಾತ್ರಿ ಮೇಯ್ತಾವ್ರಿ. ರಾತ್ರಿ ಮೇಯೋದ್ರಿಂದ ಏನಾಗ್ತದ, ಅದು ಹೂವಕ್ಕೆ ಏನು ಮಾಡಿಬಿಡ್ತ್ರಿ, ಒಳಗೆ ಇಷ್ಟೇ ತಿತ್ರಿ ಅದು. ಇಲ್ಲಿ ನೋಡ್ತಿರ್ಬೋದು ಜಿಗಿ ಬಿದ್ದಿದ್ರಿ ಇದು. ಈ ಟೈಪ್ ಜಿಗಿ ಬಿದ್ದಿದ್ರಿ. ಜಿಗಿ ಬೀಳೋದ್ರಲ್ಲಿಂದ ಏನಾಗ್ತದಂದ್ರೆ ಹೂವು ಕತ್ತರಿಸಿ ಬಿಡ್ತದೆ, ಸಂಪೂರ್ಣವಾಗಿ ಹೂವು ಕತ್ತರಿಸ್ತೀರಿ. ಇಲ್ಲಿ ನೋಡ್ತಿರ್ಬೋದು, ಇದು ಈ ಮಳೆಗಾಲ ಟೈಮ್ನ್ಯಾಗ ಅಲ್ರಿ, ಒಂದ್ಸಲ ಮಳೆ ಹೋದಾಗ ಹೂವು ಹಿಡ್ದೈತ್ರಿ ಇದು ಈ ಕಾಯಿ. ನೋಡ್ತ್ರಿ, ಈ ಜಿಗಿ ಬೀಳಕತ್ರಿ, ಎಣ್ಣೆ ಸ್ಪ್ರೇ ಮಾಡ್ಬೇಕ್ರಿ ನಾವು. ಈ ಸುಲೇಮಾನ ಮತ್ತಲ್ರಿ ಈ ಮೊನೊಕೊಟ್ರೋಪಾಸ್ ಭಾಳ ಸ್ಟ್ರಾಂಗ್ ಇರ್ತದೆ. ಮೊನೊಕೊಟ್ರೋಪಾಸ್ ಹೊಡ್ಯೋದ್ರಿಂದ ಏನಾಗ್ತದ, ಹಿಂಗೆ ಕೈ ಎತ್ತಿ ಹೊಡ್ಲಾಕತ್ತಿರ್ತೀವಿ ರೀ. ಗಾಳಿ ಹಿಂಗೆ ಅಪೋಸಿಟ್ ಬಿಟ್ಟಾಗ ಏನಾಗ್ಬಿಡ್ತದೆ, ಮೈ ಮೇಲೆ ಬಿದ್ದು ಬಿಡ್ತದೆ. ಮೈ ತೊಯ್ತಂದ್ರೆ ಏನು ಮಾಡ್ತಾರೆ, ಮೊನೊಕೊಟ್ರೋಪಾಸ್ ಡೇಂಜರ್ ರೀ. ಅದು ಹೊಡ್ಯೋದ್ರಿಂದ ಅಲ್ರಿ ಜಿಗಿ ಕಂಟ್ರೋಲ್ ಆಗಲ್ಲ ರೀ, ಕಿವಿಡಿ ಅದು ಕಂಟ್ರೋಲ್ ಆಗ್ತದೆ. ಅಲ್ಲಿ ಜಿಗಿ ಬಿದ್ದಿತ್ತು, ಜಿಗಿ ಬೀಳೋಣ ಇವು ಮೊನೊಕೊಟ್ರೋಪಾಸ್ ಅವು ಜಾಸ್ತಿ ಸ್ಪ್ರೇ ಮಾಡಬಾರ್ದು ಅಂತ ಹೇಳೀನಿ ರೀ. ಅಂದ್ರೆ ಈಗ ನೋಡ್ತಿರೋ ಇದು ಸಂಪೂರ್ಣವಾಗಿ ಹೂವು ಅದ್ರಿ ಇದಕ್ಕೆ. ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಕೊಲ್ಯಾಕನು ಹೂವು ಅದ್ರಿ ಇದು. ನೋಡ್ರಿ ಈಗ ಗೊಲ್ಲೆ ಗೊಲ್ಲೆ ಇಲ್ಲಿ ನಮ್ಮಲ್ಲಿ ಇರುವಂಥ ಪ್ರತಿಯೊಂದು ಗಿಡಕ್ಕೂ ಹೂವು ಅದ. ಅಂದ್ರೆ ನಾವು ಹೂವು ಆಡುವ ಹಂತಲ್ಲಿ ಏನು ಮಾಡ್ಬೇಕಂದ್ರಿ, ಮಳೆ ನಿಂತು ಬಿಟ್ಟಿರ್ತೀರಿ ಪೂರಾ ಸಂಪೂರ್ಣವಾಗಿ. ಮಳೆ ನಿಂತಂದ್ರೆ ಏನು ಮಾಡ್ಬೇಕು, ಇನ್ನೊಂದು ವಾರ 15 ದಿನ ಬಿಡ್ಬೇಕ್ರಿ. ಪೂರಾ ಸಂಪೂರ್ಣ ಎರಿಬಿಡ ಬಿಡ್ಬೇಕ್ರಿ ಹೊಲ. ಎರಿಬಿಡಿ ಬಿಡ್ತಂದ್ರೆ ಏನಾತ್ರಿ, ನಾವು 3 ಅಥವಾ 4 ನೀರು ಒಂದು ತಿಂಗ್ಳದಾಗ 3 ಅಥವಾ 4 ನೀರು ಮಾಡ್ದೇವು ತಿಳ್ಕೊರಿ, ಪೂರ್ತಿ ಗಿಡಕ್ಕಲ್ರಿ ಹೆಂಗಂದ್ರೆ ಒಂಥರ ಪೂರಾ ಬೇರೆ ಎಲ್ಲ ಬೇರೆ ಹಸಿ ಅದ ಅಂದ್ರೆ ಏನು ಮಾಡ್ತಾರೆ, ಆಟೋಮೆಟಿಕ್ ಹೂವು ಓಪನ್ ಮಾಡ್ತಾರೆ. ಆಟೋಮೆಟಿಕ್ ಹೂವು ಓಪನ್ ಅಂದ್ರೆ ಇಲ್ಲಿ ನೋಡ್ಬೋದು ಎಷ್ಟಾದ್ರಿ ಹೂವು. ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಗಿಡಕ್ಕಲ್ರಿ 4ರಿಂದ 6 ಚೀಲ ಮ್ಯಾಕ್ಸಿಮಮ್ ಬರ್ಬೇಕ್ರಿ. ಸುಮ್ಮನೆ ಎಂತ ಬಂದಿಲ್ಲ ಅಂದ್ರೆ 1ರಿಂದ 3 ಚೀಲ ಕಾಯಿ ಬರ್ಬೇಕ್ರಿ. ಇಲ್ಲಿ ನೋಡ್ಬೋದು ಎಷ್ಟು ಬಿಟ್ಟದ್ರಿ ಇಲ್ಲಿ ಹೂವು ದಬಾಸಿ. ಇಲ್ಲಿ ನೋಡ್ರಿ, ಪ್ರತಿಯೊಂದು ಗಿಡಕ್ಕೂ ಇಂತಿಷ್ಟು ಹೂವು ಬಿಡ್ಬೇಕ್ರಿ. ಬಿಟ್ಟರೆ ನಾವು ನಿಂಬೆ ಗಿಡದಲ್ಲಿ ಗೆಲ್ಲಕ್ಕಾಗೋದು. ಇಲ್ಲಿಕಂದ್ರಲ್ರಿ ಏನು ಮಾಡೋದಕ್ಕೂ ಪ್ರಯೋಜನ ಇಲ್ರಿ. ನಾವು ನೋಡ್ತಿರ್ಬೋದು ಈ ಗಿಡಕ್ಕೆ ನೋಡ್ರಿ, ನಾವು ಹೂವಾಡುವ ಹಂತದಲ್ಲಿ ಆದ್ರಿ ಗಿಡ ಇದು. ಅಂದ್ರೆ ಸ್ವಲ್ಪ ನೀರು ಕರೆಕ್ಟ್ ಇದಾಗಿಲ್ರಿ. ಈ ಕಡೆ ನೋಡ್ರಿ, ಇದು ಗಿಡ ಚಿಗಿಲಾಗ ಪ್ರತಿಯೊಂದು ತಿಳ್ಕೊಂಬಿಡ್ರಿ ನೀವು. ಹೂವು ಒಂದು ಎರಡಲ್ಲ ಎರಡು ಎಲೆ ಅಥವಾ ಮೂರು ಎಲೆ ಚಿಗಿಬೇಕ್ರಿ ಗಿಡ. ಸಣ್ಣ ಹಿಂಗೆ ಹಿಂಗೆ ಮುಗುಳು ಬಂದಾಗ ಏನಾಗ್ಬಿಡ್ತ್ರಿ, ಅವಾಗ ಹೂವು ಆಡ್ತ್ರಿ ಹಿಂದೆ ಗಿಡ. ಇಲ್ಲಿ ನೋಡ್ಲಕತ್ತೀರಿ ಗಾಡಿ ಇದು ನಡ್ಬರ್ಕ್ ಮಳೆ ಹೋಗಿತ್ರಿ, ಆ ಟೈಮಿಗೆ ಹೂವು ಹೂವು ಆಡ್ದದ್ದು ಈಗ ಕಾಯಿ ಆಗ್ಯದ್ರಿ. ನಾವು ಏನು ಮಾಡ್ಬೇಕ್ರಿ, ನೀರಿನ ಟೈಮ್ ಅಂದ್ರೆ ಫಸ್ಟಿಗೆ ಹೂವು ಆಡುವ ಹಂತಲ್ರಿ 3 ಇಲ್ಲ 4 ಟೈಮ್ ಬಿಡ್ಬೇಕ್ರಿ. ಒಂದು ತಿಂಗಳದಾಗ 3-4 ಟೈಮ್ ಬಿಟ್ಟು ಅಂದ್ರೆ ಏನು ಮಾಡ್ತೀರಿ, ಹೂವು ಆಟೋಮೆಟಿಕ್ ಓಪನ್ ಆಗಿಬಿಡ್ತೀರಿ. ಓಪನ್ ಆಯ್ತಂದ್ರೆ ಏನು ಮಾಡ್ಬೇಕ್ರಿ, ಆಮೇಲೆ ಅದ್ರ ಸಂಗಟ ಫಸ್ಟಿಗೆ ಏನು ಮಾಡ್ಬೇಕು, ನಾವು ಸುಲೇಮಾನ್ ಹೊಡ್ಕೋಬೇಕು. ಸುಲೇಮಾನ್ ಹೊಡ್ಕೊಂಡ್ ಅಂದ್ರೆ ಏನು ಮಾಡ್ತೀವಿ, ಜಿಗಿ ಬೀಳಕತ್ತಿರ್ತದೆ ತಂಡಿ ಟೈಮ್ನಾಗ ಹೂವು ಬಿಡ್ತೀರಿ. ಸುಲೇಮಾನ್ ಹೊಡ್ಕೊಂಡು ಏನಾಗ್ತ, ಜಿಗಿ ಪೂರಾ ಸ್ವಚ್ಛ ತೊಳ್ಕೊಂಡು ಹೋಗ್ಬಿಡ್ತಾರೆ. ಜಿಗಿ ತೊಳ್ಕೊಂಡು ಹೋಯ್ತಂದ್ರೆ ಏನು ಮಾಡ್ತಾರೆ, ಜಾಡು ಸಂಗಟ ಬರ್ತದೆ ರೀ. ಜಾಡು ಇಲ್ಲಿ ನಂಬಲ್ಲಿ ಬಿದ್ದಿಲ್ಲ ರೀ. ಜಾಡು ಸಂಗಟ ಏನು ಮಾಡ್ತಾರೆ, ಅದು ಹುಳ ಬಂದಕ್ಕೆ ಏನು ಮಾಡ್ತಾರೆ, ಒಳಗಿಂದ ಕಾಯಿ ಅಷ್ಟೇ ತಿರ್ತದೆ ರೀ. ಒಳಗಿನ ಕಾಯಿ ಈಗ ಒಂದು ಹೂವು ದಪ್ಪ ಹೊಡೆದಿರ್ತಂದ್ರಿ, ಒಳಗಿಂದ ಹೂವು ಅಷ್ಟು ಕಾಯಿ ಅಷ್ಟೇ ತಿಂದು ಏನು ಮಾಡ್ತಾರೆ, ಮ್ಯಾಗಿನ ಹೂವು ಅಷ್ಟೇ ಬಿಟ್ಬಿಡ್ತಾರೆ. ಅದು ಆ ಟೈಪ್ ಆಗ್ತದೆ ರೀ. ಇಲ್ಲಿ ನೋಡ್ತಿರ್ಬೋದು, ಈ ಟೈಪ್ ಜಾಡು ಬಿಡ್ತಾರೆ. ಈ ಟೈಪ್ ಜಾಡು ಬಿಡ್ತಂದ್ರೆ ಏನು ಮಾಡ್ತಾರೆ, ಇಲ್ಲಿ ನಡ್ಬರ್ಕ ಇಲ್ಲಿ ಹಾಗೆ ನೋಡ್ರಿ ಗಾಡಿ. ಈಗ ಈ ಕಿವಿಡಿ ತತ್ತಿ ಇಟ್ಟಿದ್ರಿ ಮನಿದು. ಹಿಂಗಾಗಿ ಏನು ಮಾಡ್ತಾರೆ, ಎಲ್ಲಷ್ಟು ಏನು ಮಾಡ್ತಾರೆ, ಒಳಗೆ ತಿರ್ತದೆ ರೀ. ತಿಂತಂದ್ರೆ ಹೂವು ನಿಮಗೆ ಫಸ್ಟಿಗೆ ಏನು ಮಾಡ್ಬೇಕು, ಸೆಕೆಂಡ್ ಟೈಮ್ ಪ್ರೊಪ್ನೋಪಾಸ್ ಇರ್ಲಿಕ್ಕಂದ್ರೆ ಅಲ್ರಿ, ಕ್ಲೋರೋ 50 ಈಸಿದ್ 20 ಈಸಿದ್ ಅಷ್ಟು ಕೆಲಸ ಮಾಡಲ್ರಿ. 50 ಈಸಿದ್ ಹೊಡೆದ್ರೆ ಜಾಸ್ತಿ ಕೆಲಸ ಮಾಡ್ತಾರೆ. ಇಲ್ಲಿ ನೋಡ್ರಿ ಹೆಂಗೆ ನಮ್ಮದು ಗಿಡ ಈ ಟೈಪ್ ಗೊಲ್ಲೆ ಗೊಲ್ಲೆ ಹೂವು ಬಿಡ್ತಾ ಏನಾಗ್ಬಿಡ್ತಾರೆ, ಇದ್ರಾಗಲ್ರಿ ಒಂದು ಅಥವಾ ಎರಡು ಹೂವು ಉದುರಿ ಬಿಡ್ತದೆ ರೀ. 8 10 ಬಿಡುತ್ತಂದ್ರೆ 2 ಅಥವಾ 3 ಉದುರ್ತಂದ್ರಲ್ರಿ, ಉಳ್ಕಿಂದ ಎಲ್ಲಷ್ಟು ಅದು ಬಲಿಷ್ಠಗೊಳ್ತದೆ. ಯಾಕಂದ್ರೆ ಇಷ್ಟಕ್ಕ ಒಂದೇ ಒಂದೇ ಗಿಡದಿಂದ ಇಷ್ಟು ಕಾಯಿಗಳಿಗೆ ನೀರು ಒದಗಿಸ್ಬೇಕಂದ್ರೆ ಭಾಳ ಕಷ್ಟ ಆಗ್ತದೆ ರೀ. ಅದೇ ರೀತಿಯಾಗಿ ಎಲ್ಲ ಪ್ರತಿಯೊಂದು ಗಿಡಕ್ಕೂ ಬಿಡ್ನೀರು ಬಿಡೋದ್ರಿಂದ ಏನಾತಂದ್ರೆ ರೀ, ನೀರು ಕೌಲಿಲಿಂದ ಹರಿದು ಹೋಗಿ ಏನಾಗ್ಬಿಡ್ತದ, ಕೌಲಿನ ಮಣ್ಣು ಹರಿದು ಹೋಗಿ ಗಿಡಕ್ಕೆ ನಿಂತಂದ್ರೆ ಗಿಡಕ್ಕೆ ಯಾವುದೇ ರೀತಿ ಗಾಳಿ ಬಿಟ್ಟು ಅಡೆತಡೆಗಳಿಂದ ಒಟ್ಟ ಅದಕ್ಕೆ ಇದೆಲ್ಲ ಹರ್ದಂಗೆ ಇಲ್ಲಿ ಹರ್ಕೊಂಡು ಹೋಗಿ ನೋಡ್ರಿ ಮಣ್ಣು ಕೊರಿ ಬಿದ್ದು ಹರ್ಕೊಂಡು ಹೋದ್ರಿ ಅಲ್ಲಿ ಆ ಗಿಡಗಳಿಗೆ ನಿಂತದ್ರಿ ಒಳಗೆ ಸಿಮೆಂಟ್ ಮಾಡ್ದಂಗೆ ಆಗ್ಬಿಡ್ತಾರೆ. ಅಂದ್ರೆ ಅಲ್ಲಿ ಜಾಸ್ತಿ ಎದ ಮ್ಯಾಗ ಮಣ್ಣು ನಿಂತಂದ್ರೆ ಏನು ಮಾಡ್ತಾರೆ, ಅಗತಿ ಮಾಡ್ದಾಗ ರೀ, ಅಗತಿ ಮಾಡ್ದಾಗ ಹೋಗಿ ಮ್ಯಾಗ ಮಣ್ಣು ನಿಂತಂದ್ರೆ ಏನು ಮಾಡ್ತಾರೆ, ಅದಕ್ಕೆ ಇಲ್ಲಿದು ಭೂಮಿ ಫಲವತ್ತತೆ ಅಲ್ಲಿ ಹೆಚ್ಚಿಗೆ ಮಾಡ್ತಾರೆ. ಹೋಗಿ ಅಲ್ಲಿ ಸಿಮೆಂಟ್ ಮಾಡ್ದಂಗೆ ಆಗಿಬಿಡ್ತಾರೆ. ಒಳಗೆ ಸಿಮೆಂಟ್ ಮಾಡ್ದಂಗೆ ಆಗಿ ಏನಾಗ್ಬಿಡ್ತಾರೆ, ಗಿಡಕ್ಕೆ ಯಾವುದೇ ರೀತಿ ಯಾಕಡೆಯಲ್ಲಿ ಗಾಳಿ ಬಿಟ್ರು ಒಟ್ಟ ಬೀಳಾರ್ದಂಗೆ ಅದಕ್ಕೆ ಇದು ಆಗ್ತದೆ ರೀ, ಗ್ರಿಪ್ ಆಗ್ತದೆ ಬೇರುಗಳಿಗೆ. ನಾವು ಹಡ್ಡಿಕೆ ಅಲ್ಲಿದೆ ಮಣ್ಣು ದಂಡಿಗೆ ಜೊಕೊಂಡೆ ಅವು ಅಗತಿ ಮಾಡ್ದಂಗೆ ಅಂತಂದ್ರೆ ರೀ, ಅಲ್ಲಿ ಮಣ್ಣೆ ಉಳಿಯಲ್ರಿ ಅಷ್ಟ. ಎಲ್ಲೋ ಸ್ಟೇ ಮಾಡ್ತದೆ ದಂಡಿಗೆ ಜೋಗದಾಗ ಗಿಡ ಉಳಿ ಬಿಡ್ತಾರೆ ಗಾಳಿ ಗೀಳಿ ದಬಾಸಿ ಬಿಟ್ಟಾಗ.
ಇನ್ನೊಂದು ಜಾಸ್ತಿ ರೈತರು ಏನು ಮಾಡ್ತಾರೆ ಅಂದ್ರೆ ಒಳಗೆ ಗಿಡ ಗಂಟಿ ಇಂಥವೆಲ್ಲ ಸ್ವಚ್ಛ ಮಾಡ್ಕೊಂಡೆ ಅಂದ್ರೆ ನಮ್ಗೆ ಏನಾಗ್ತದೆ, ಯಾವುದೇ ರೀತಿಯ ರೋಗ ರುಜಿನಗಳು ಬರಲ್ಲ ರೀ. ಇಲ್ಲಿ ನೋಡ್ರಿ, ಈ ಗಿಡಕ್ಕೆ ಪೂರ್ತಿ ಸಂಪೂರ್ಣವಾಗಿ ಇದೊಂದೇ ಕೊಲ್ಯಕ್ಕೆ ಹೂವು ಬಿಟ್ಟದ, ಇದೊಂದೇ ಕೊಲ್ಯಕ್ಕೆ. ಇದು ನೋಡ್ರಿ ಹಂಗೆ ಈ ಗಿಡಕ್ಕೆ ಪೂರ್ತಿ ಬಿಟ್ಟಿಲ್ಲ, ಇನ್ನೂ ಬಿಡ್ಲಾಗತ್ರಿ ಅದು. ಈ ಗಿಡಕ್ಕೆ ನೋಡ್ರಿ ಎಷ್ಟು ಬಿಟ್ಟದ ಇದೊಂದೇ ಕೊಲ್ಯಕ್ಕೆ. ಹೂವು ಆಡೋಕ್ಕಿಂತ ಮೊದಲು ರೀ ಇದು ಇನ್ನೂ ಹೂವು ಆಡಲ್ಲ, ಎದು ಬಿಡ್ಲಾಗತ್ತ ಒಳಗೆ ಈ ಟೈಪ್ ಇರ್ತದೆ ಗಿಡ. ಫಸ್ಟಿಗೆ ನಾವು ಮಳೆ ಬಂದು ನಿಂತ ಮ್ಯಾಗ ಪೂರ ನಿಂತ ಮ್ಯಾಗ ಆಮೇಲೆ ನಾವು ಈ ಗಿಡಕ್ಕೆ ಹಿಂಗೆ ನೀರು ಬಿಟ್ಟೇವಂದ್ರೆ ಈ ಕಲರ್ ಚೇಂಜ್ ಆಗ್ತದೆ, ಈ ಸಿಸ್ಟಮ್ ಚೇಂಜ್ ಆತು. ಹಿಂಗೆ ಪೂರಾ ಕರ್ರಾಗ ರಬ್ ಆಗಿ ಏನು ಮಾಡ್ತಾರೆ, ಹೂವು ಬಿಡ್ಲಕ್ಕೆ ಸ್ಟಾರ್ಟ್ ಆತು. ಇಲ್ಲಿ ಹೆಂಗೆ ಹೂವು ಬಿಟ್ಟದ್ರಿ ಇಲ್ಲಿ ನೋಡ್ರಿ, ಇಲ್ಲಿ ಹೂವು ಬಿಡ್ಲಕತ್ತ ನೋಡ್ರಿ, ಪೂರ್ತಿ ಕರ್ರಗಾಗಿ ಬಿಡ್ತಾರೆ ಎಲ್ಲಷ್ಟು ಗಿಡ ಕರ್ರಗಾಗಿ ಏನು ಮಾಡ್ತಾ. ಇಲ್ಲಿ ನೋಡ್ರಿ, ನಾವು ನೀರು ಬಿಟ್ಟೇವಂದ್ರೆ ಜಾಸ್ತಿ ನೀರು ಬಿಟ್ಟೇವಂದ್ರೆ ಹಿಂಗೆಲ್ಲ ಎಲೆ ಉದುರಿ ಬಿಡ್ತದೆ ಬುಡಕ್ಕೆ ಪೂರ್ತಿ ಸಂಪೂರ್ಣವಾಗಿ ಎಲ್ಲೂ ಎಲೆ ಉದ್ರಾಗ ಏನಾಗ್ಬಿಡ್ತದೆ, ಗಿಡಕ್ಕೆ ಒಂದು ಗ್ರಿಪ್ ಸಿಕ್ಕಂಗೆ ಆಗ್ತದೆ. ಜಾಸ್ತಿ ನಾವು ಡ್ರಿಪ್ಲೇ ಬಿಟ್ರೆ ಒಳ್ಳೇದ್ರಿ. ಅಂದ್ರೆ ಹೆಂಗಂದ್ರೆ ನೀರು ಇಲ್ಲಾರ್ದವ್ರು ಡ್ರಿಪ್ಪಿನ ಬರ್ತಾರೆ, ನೀರು ಇದ್ದವ್ರು ಏನು ಮಾಡ್ಬೇಕು ರೀ, ಒಂದು ತಿಂಗ್ಳದಾಗ ಮಿನಿಮಮ್ ಒನ್ ಟೈಮ್ ಇಲ್ಲ ಎರಡು ಟೈಮ್ ಬಿಡ್ ನೀರು ಬಿಟ್ರೆ ಭಾಳ ಒಳ್ಳೇದ್ರಿ ಗಿಡಕ್ಕೆ. ಪೂರ್ತಿ ಎಲ್ಲೋಸು ಬೇರುಗಳು ಹಸಿ ಆಗ್ತಾವೆ ರೀ. ನೀವು ಡ್ರಿಪ್ಪಿಲಿಂದ ಬಿಡಾವತ್ತಿ ನಾಲ್ಕೈದು ಬೇರು ಸುತ್ತಿನ ಅಲ್ಲೇ ಬಡ್ಡೆನ ಇಷ್ಟೇ ಹಸಿ ಆಗ್ತಾವೆ. ಹಿಂಗೆ ಬಿಡ್ ನೀರು ಬಿಡೋದ್ರೆ ಸುತ್ತ ಹಿಂಗೆ ಕೌಲಿಲೆ ಹೋಗೋತಿ, ಈ ಗಿಡದ ಬೇರು ಆ ಗಿಡದ ಬೇರು ಒಂದು ಎಲ್ಲಷ್ಟು ಹಸಿಯಾಗಿ ಇಲ್ಲ ಜಾಸ್ತಿ ಕಾಯಿ ಬೋರ್ ಬರ್ತದೆ, ಫಲವತ್ತತೆಯಿಂದ ಇರ್ತದೆ. ಮತ್ತು ಇದ್ರ ಕಾಯಿ ಜಾಸ್ತಿ ಶೈನಿಂಗ್ ದಪ್ಪ ಆಗ್ತದೆ. ಆಗಲೇ ತೋರಿಸಿದ್ನಲ್ರಿ ಅಲ್ಲಿ ಇದು ಬಿಡ್ನೀರು ಬಿಡೋದ್ರಿಂದ ಏನಾಗ್ತಂತಂದ್ರೆ ಮಣಿ ಬೇರೆ ಮಣ್ಣು ಬಂದು ನಿಂತ್ಕೆ ಅದಕ್ಕೆ ಪೂರ್ತಿ ಕವರ್ ಮಾಡ್ಕೋತ್ರಿ. ಬೇರೆನು ಒಳಗೆ ಇನ್ನೊಂದು ಸ್ವಲ್ಪ ಒಳಕಾಯಿ ಮ್ಯಾಗಲ್ರಿ ಮಡಿ ಮ್ಯಾಗ ಐತಂದ್ರೆ ಸುತ್ತ ದಂಡಿ ಜೋಗ್ಲಾಕ ಬರ್ತಾರೆ. ಮತ್ತು ಹಾಗೆ ವರ್ಷ ವರ್ಷ ಬಿಟ್ಕೋತ ಹೋದೆ ಕೌಲ್ಯನ ಮಣ್ಣು ಕೊರ್ಕೊಂಬಂದು ಇಲ್ಲಿ ನಿಂತ್ಕೆ ಗಿಡಕ್ಕೆ ಒಂದ್ಸಲ ಗ್ರಿಪ್ ಮಾಡ್ದಂಗೆ ಆತ್ರಿ. ಸಿಮೆಂಟ್ ಮಾಡ್ದೆ ಹೆಂಗೆ ಮನೆಗೆ ನಾವು ಬುಡಕ್ಕೆ ತಾದ ಪಾಯ ಹಾಕಿ ಕಾಲಮ್ ಹಾಕಿ ಹೆಂಗೆ ಕಟ್ತೀವಿ ರೀ, ಹಿಂಗೆ ಆತ್ರಿ ಗಿಡಕ್ಕೆ. ಅಂದ್ರೆ ಇಲ್ಲಿ ಈ ಗಿಡ ಯಾಕೆ ಬಿತ್ತು, ಈ ಗಿಡ ಯಾಕೆ ಬೀಳೋರಿ, ಈ ಗಿಡ ಇದೇ ದಂಡಿಗೆ ಅದ್ರಿ ಮೇನ್. ಅಂದ್ರೆ ಈ ಗಿಡಕ್ಕಲ್ರಿ ಇಲ್ಲಿದ ನೀರು ಬರ್ತದ್ರಿ, ಇಲ್ಲಿ ನೀರು ಬಂದು ಏನಾಗ್ಬಿಡ್ತದೆ ಈ ಗಿಡಕ್ಕಲ್ರಿ ಅಲ್ಲಿ ಹರ್ಕೊಂಬಂದು ಮಾಡಿ ನಿಂತ್ಕೆ ಅದು ಗ್ರಿಪ್ ಆದ್ರಿ ಗಿಡ. ಇದು ಗ್ರಿಪ್ ಇಲ್ರಿ. ಇಲ್ಲಿ ನೋಡ್ರಿ, ಈ ಜಾಸ್ತಿ ಇದಕ್ಕೆ ನೀರು ನಾವಲ್ರಿ ಬಿಟ್ಟಿಲ್ರಿ ಡ್ರಿಪ್ಪಿನ ಪೈಪ್ಲಿನ ಮುಖಾಂತರ ಅದು ಅಲ್ಲಿ ಮ್ಯಾಗಿನ ಗಿಡಕ್ಕೆ ಬಿಟ್ಟಿನ ನೀರು ಹರ್ಕೊಂಬಂದು ನಿಂತು ಅಷ್ಟು ಗ್ರಿಪ್ ಆಯ್ತ್ರಿ. ಇದಕ್ಕೆ ಡ್ರಿಪ್ಪಿನಿಂದ ಬಿಟ್ಕೊತ ಬಂದೀವಲ್ರಿ, ಈ ಟೈಪ್ ಆಗ್ಯದ್ರಿ ನೋಡ್ರಿ ಗಿಡ ಬಿದ್ದಿದ್ದು. ಅದಕ್ಕಲ್ಲೇ ಬಿಡ್ನೀರು ಒಂದು ತಿಂಗ್ಳದಾಗ ಎರಡು ಸಲ ಬ್ಯಾಸಿಗಲ್ರಿ, ತಿಂಗ್ಳದಾಗ ಎರಡು ನೀರು ಬಿಡೋದ್ರಿಂದ ಗಿಡದ ಬಡ್ಡಿಗೂ ಒಂಥರ ಗ್ರಿಪ್ ಹಿಡ್ಕೊಂಡಂಗೆ ಆತ. ಮತ್ತು ಅದಕ್ಕೆ ನೀರು ಜಾಸ್ತಿ ಕಂಟ್ರೋಲ್ ಆಗ್ತದೆ. ಅಂದ್ರೆ ಕಾಯಿ ದಪ್ಪ ಆಗೋದು, ಶೈನಿಂಗ್ ಬರೋದು ಆಗ್ತದೆ ಒಳಗೆ ಜಾಸ್ತಿ ಬಿಡ್ನೀರು ಬಿಡೋದ್ರಿಂದ. ಇಲ್ಲಿ ನೋಡ್ತಿರ್ಬೋದು ಹಿಂಗೆಲ್ಲ ಆದ್ರಿ. ಹಾಗೆ ಈ ವಿಡಿಯೋದಲ್ಲಿ ನಮ್ಮ Agriculture life YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ Agriculture life YouTube ಚಾನಲ್ನಲ್ಲೂ ಹಾಕಿರ್ತೀನಿ ವಿಡಿಯೋ ನೋಡಿರಿ. ಎಲ್ಲ ಮಂದಿ ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿರಿ, ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ. ಮತ್ತು ಬುಡಕ್ ನಂಬರ್ ಇರ್ತದೆ ಡಿಸ್ಕ್ರಿಪ್ಷನ್ ನನ್ನ ನಂಬರ್ ಇರ್ತದೆ, ಕಾಲ್ ಮಾಡಿ ಕೇಳಿರಿ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ.